ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ಮ್ಯಾಂಗೋದು ಜ್ಯೂಸ್ ಮಾಡ್ತಾಯಿದ್ದೀವಿ ನೋಡಿ. ಎರಡು ಥರ ತೋರಿಸ್ತೀವಿ. ಶುಗರ್ ಹಾಕೋದು ತೋರಿಸ್ತೀನಿ, ಶುಗರ್ ಹಾಕ್ಲಿಲ್ಲದ್ದು ತೋರಿಸ್ತೀನಿ. ನೋಡ್ಕೊಳ್ಳಿ, ಇದು ಒಂದು ಮಾವಿನಕಾಯ್ದು ಪಾತ್ರೆಯಲ್ಲಿ ಹೆಚ್ಚಿಟ್ಟಿರೋದು. ಈಗ ಅದನ್ನು ಬೇಯ್ಸೋಕೆ ಇಡ್ತೀವಿ. ಅದು ಬೇಯಿಸಿದ ಮೇಲೆ ಯಾವ ಥರ ಮಾಡೋದು ತೋರಿಸ್ತೀನಿ ನೋಡ್ಕೊಳ್ಳಿ. ಸ್ವಲ್ಪ ನೀರು ಹಾಕಿ ಬೇಯ್ಸೋಕೆ ಇಡ್ತೀವಿ ರೀ. ಹಾಂ ನೋಡಿ, ಅದಕ್ಕೆ ಜೀರಿಗೆ ಹಾಕ್ತಾಯಿದ್ದೀವಿ. ಮಾವಿನಕಾಯಿ ಬೇಯ್ಸೋಕ್ಕಿಟ್ಟು ಅದರೊಳಗೆ ಎರಡು ಟೀ ಸ್ಪೂನು ಜೀರಿಗೆ ಹಾಕಿದ್ದೀವಿ ನೋಡಿ. ಒಂದು ಐದು ನಿಮಿಷಕ್ಕೆ ಬೆಂದಿದೆ. ಈಗ ಅದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಬೇಕು ಎಲ್ಲ. ನೋಡಿ, ತಣ್ಣಗಾಗಿದೆ ಮಾವಿನಕಾಯಿ ಬೇಯಿಸ್ಕೊಂಡಿದ್ದು, ಸಿಪ್ಪೆ ತೆಗೆದು ಬೇಯಿಸ್ಕೊಂಡಿದ್ವಿ. ಇವಾಗ ಮಿಕ್ಸಿ ಮಾಡ್ತೀವಿ. ಮಾವಿನಕಾಯಿ ಜೀರಿಗೆ ಒಟ್ಟಿಗೆ ಬೆಂದಿರೋದು. ಆಮೇಲೆ ಪುದೀನ ಹಾಕ್ತೀವಿ. ಹಾಂ, ಪುದೀನ ಹಾಕ್ತೀವಿ ನೋಡಿ. ಇವಾಗ ಮಿಕ್ಸಿ ಮಾಡ್ಕೊತೀವಿ.
ಸ್ವಲ್ಪ ಉಪ್ಪು,
ಒಂಚೂರು ಉಪ್ಪು ಹಾಕ್ತೀವಿ ನೋಡಿ, ಒಂದು ಚಿಟಿಕೆ ಉಪ್ಪು. ನೋಡಿ, ಮಿಕ್ಸಿ ಮಾಡಿದ ಹಾಕಿದ್ವಿ, ಮಿಕ್ಸಿ ಮಾಡಿ. ನೋಡಿ, ಈಗ ಎರಡು ಗ್ಲಾಸಿಗೆ ಹಾಕ್ತೀವಿ. ಒಂದು ಶುಗರು, ಒಂದು ಸಾಲ್ಟಿಗೆ, ಎರಡು ಎರಡು ಗ್ಲಾಸಿಗೆ ಹಾಕ್ತಾಯಿದ್ದೀವಿ. ನಾನಿಲ್ಲಿ ಇವಾಗ ಹರಿಹರಕ್ಕೆ ಬಂದಿದ್ದೀನಿ ರೀ, ನಮ್ಮ ಐದ್ನಾರ ಮನೆಗೆ. ನಮ್ಮ ತಂಗಿ, ನಮ್ಮ ಐದ್ನಾರ ಹೆಂಡ್ತಿ ಮಾಡ್ತಾಯಿದ್ದಾರೆ ಮ್ಯಾಂಗೋ ಜ್ಯೂಸ್ ನೋಡಿ. ನೀವು ಈ ಥರ ಮಾಡಿಕೊಂಡು. ಹಾಂ, ಶುಗರ್ ಹಾಕ್ತಾಯಿದ್ದೀವಿ ನೋಡಿ ಇವಾಗ. ಒಂದು ಕಪ್ಪಿಗೆ ಶುಗರು, ಒಂದು ಕಪ್ಪಿಗೆ ಸಾಲ್ಟು ಹಾಕ್ತೀವಿ. ಹಾಂ, ಪೆಪ್ಪರ್ ಹಾಕ್ತಿದ್ದೀವಿ ನೋಡಿ, ಒಂಚೂರು ಪೌಡ್ರು, ಒಂದು ಚಿಟಿಗೆ ಎರಡಕ್ಕೂ.
ಇದಕ್ಕೆ ಸಾಲ್ಟ್ ಹಾಕಿ.
ಹ್ಞೂ, ಸಾಲ್ಟ್ ಹಾಕ್ತಾಯಿದ್ದೀವಿ ಒಂದಕ್ಕೆ.
ಹಾಕಿ.
ಹ್ಞೂ ಹಾಂ ಹಾಂ ನೋಡಿ, ಇವಾಗ ನೀರು ಹಾಕ್ತಾಯಿದ್ದೀವಿ. ನೋಡಿ, ಶುಗರು ಮ್ಯಾಂಗೋ ಜ್ಯೂಸು ಕುಡಿಯುವಾಗ ಒಂದು ಸ್ವಲ್ಪ ಪಲ್ಕ್ ಸಿಗುತ್ತೆ. ನೀವು ಅದು ಹಂಗೆ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ನಮ್ಮ ತಂಗಿ ಮಾಡಿರೋದು ಸ್ಪೆಷಲ್ ಜ್ಯೂಸು ನೋಡಿ. ನೀವು ಈ ಥರ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. Thank you.